ಹಲೋ ಎಲ್ಲರಿಗೂ ನಮಸ್ಕಾರ. ನಿನ್ನೆ ಪ್ರೋ ಕಬಡ್ಡಿ ಆಕ್ಷನ್ ಮುಗಿದಿದೆ ಸಕ್ಸಸ್ಫುಲ್ ಆಗಿ. ಸೊ bengaluru bulls ಹೇಗೆ ಈ ಸರಿ ಸ್ಕ್ವಾಡ್ ಮಾಡಿದ್ದಾರೆ, ಸೊ ನೋಡೋದಕ್ಕೆ ಸ್ಕ್ವಾಡು ರೈಡರ್ಸ್ ವೀಕ್ ಇದ್ದಾರಾ ಅಂತ ಎಲ್ಲ ಚರ್ಚೆ ಆಗ್ತಾ ಇದೆ. ಸೊ ನೋಡೋಣ ಡೀಟೇಲ್ ಆಗಿ ಈ ವರ್ಷ ಸ್ಕ್ವಾಡ್ ಹೇಗೆ ಮಾಡಿದ್ದಾರೆ ಅಂತ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ bengaluru bulls balanced ಸ್ಕ್ವಾಡನ್ನು ತಗೊಂಡಾಗ ಕಾಣ್ತಾ ಇದೆ. ಸ್ವಲ್ಪ ರೈಡರ್ಸ್ಗಳು ವೀಕ್ ಇದ್ರೂ ಸಹ ಹೇಳೋದಕ್ಕೆ ಬರೋದಿಲ್ಲ ನ್ಯೂ ಪ್ಲೇಯರ್ಸ್ ಎಲ್ಲ ಹೇಗೆ ಆಡ್ತಾರೆ ಅಂತ. ಸೊ ಮ್ಯಾಚ್ ಸ್ಟಾರ್ಟ್ ಆಗೋದಾಗೇನೆ ನಾವು ಡಿಸೈಡ್ ಮಾಡಬೇಕು ಅಂತ ಮೊದಲನೇ ಹೇಳ್ತೀನಿ. ಸೊ ಮೊದಲನೇದಾಗಿ ರೈಡರ್ಸ್ ಕಡೆ ನೋಡೋದಾದ್ರೆ ಆಕಾಶ್ ಶಿಂಡೆ ಮೇನ್ ರೈಡರ್ ಆಗಿ ಕಾಣ್ತಾರೆ ಮೇಲ್ನೋಟಕ್ಕೆ ಖಂಡಿತವಾಗ್ಲೂ. ಸೊ ಅವ್ರ ಮೇಲೆ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಬೀಳುತ್ತೆ ಖಂಡಿತವಾಗ್ಲೂ ಈ ಸೀಸನ್ನಲ್ಲಿ. ಅದನ್ನು ಬಿಟ್ಟರೆ ಮಹಿಪಾಲ್, ಶುಭಮ್ ಬಿತಾಕೆ, ಮಂಜೀತ್, ಹಾಗೆಯೇ ಪಂಕಜ್ ಮತ್ತು ಮಂಜೀತ್ ಹೋದ ಸೀಸನ್ನಲ್ಲೇ ಇದ್ದರು. ಪಂಕಜ್ ಸಖತ್ತಾಗಿ ಆಡಿದ್ರು ಹೋದ ಸೀಸನ್ನು. ಸೊ ಮೋಸ್ಟ್ ಪ್ರಾಬಬ್ಲಿ ಅವರು ಕೂಡ ಗ್ರೂಮ್ ಆಗಿದ್ದಾರೆ ಈ ಸೀಸನ್ಗೆ, ಖಂಡಿತವಾಗ್ಲೂ ಚೆನ್ನಾಗಿ ಆಡ್ತಾರೆ. ಹನುಮಂತ ಗೋಲ್ ಅಂತ ಹೊಸಬ್ರಿದ್ದಾರೆ, ಹಾಗೆಯೇ ಪಿರಾತಿ ಅಂತ ಹೊಸಬ್ರಿದ್ದಾರೆ, ಆಶೀಶ್ ಮಲ್ಲಿಕ್ ಇದ್ದಾರೆ. ಸೊ ಇವರೆಲ್ಲ ಮೊದಲೇ ಖರೀದಿ ಆಗಿದ್ದರು. ಸೊ ಇನ್ನು ಡಿಫೆಂಡರ್ ಬಗ್ಗೆ ಬರೋದಾದರೆ ಯೋಗೇಶ್ ದಯ್ಯಾ ಹಾಗೆಯೇ ಸಂಜಯ್ ದೋಲ್, ಹಾಗೆಯೇ ಅಂಕುಶ್ ರಾಠಿ ಮೂರು ಮೇಯ್ನ್ ಇದ್ದಾರೆ. ಸೊ ಡಿಫೆನ್ಸ್ ಅಂತೂ ತುಂಬಾ ಸಖತ್ತಾಗಿದೆ ಬೆಂಗಳೂರು ಬುಲ್ಸ್ದು. ಸತ್ಯಪ್ಪ ಮಟ್ಟಿ, ಮನೀಶ್, ಶುಭಮ್ ರಾಹತೆ, ಲಕ್ಕಿ ಕುಮಾರ್, ದೀಪಕ್ ಎಸ್ ಇವರು ಮೊದಲನೇ ಇದ್ದರು. ಸೊ ಯೋಗೇಶ್ ದಯ್ಯ ಅನ್ನಂತಹ ಸಖತ್ತಾಗಿರೋ ಡಿಫೆಂಡರ್ ಆ್ಯಡ್ ಆಗಿರೋದು. ಡಿಫೆಂಡರ್ಸ್ ಅಂತೂ ಕೊರತೆ ಇಲ್ಲ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಡಿಫೆನ್ಸಿಂಗ್ ಯೂನಿಟ್ ಇದೆ ಬೆಂಗಳೂರು. ಇನ್ನು ಆಲ್ರೌಂಡರ್ ಆಗಿ ಧೀರಜ್, ಅಲಿ ರೇಜಾ, ಅಹಮದ್ ರೇಜಾ, ಅಫ್ಘಾನಿ ಡ್ಯೂ ಅಂತಲೇ ಹೇಳ್ಬೋದು. ಅಮಿತ್ ಸಿಂಗ್, ಸಾಹಿಲ್, ಸಚಿನ್ ಹಾಗೆಯೇ ಚಂದ್ರ ನಾಯ್ಕ್ ಇದ್ದಾರೆ. ಸೊ ಆಲ್ರೌಂಡರ್ಸ್ ಅನ್ನು ಕೂಡ ಚೆನ್ನಾಗಿ ಖರೀದಿ ಮಾಡಿದ್ದಾರೆ. ಯಾವುದೇ ಬಿಗ್ ನೇಮ್ಸ್ಗೆ ಹೋಗಿಲ್ಲ ಈ ಆಕ್ಷನಲ್ಲಿ, ನೀವು ಗಮನಿಸಬೇಕು. ಸೊ ಎಲ್ಲ ಸ್ಟ್ಯಾಂಡರ್ಡ್ ಪ್ಲೇಯರ್ಸನ್ನು ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಂತಹ ಪ್ಲೇಯರ್ಸ್ಗಳೆಲ್ಲ ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಬೋದು. ಸೊ ಅವರಾಗಿ ನೋಡ್ಬೇಕಂದ್ರೆ ರೈಡಿಂಗ್ ಸ್ವಲ್ಪ ವೀಕ್ ಆಗಿ ಕಂಡ್ರು ಕೂಡ. ಸೊ ಆಮೇಲೆ ಪ್ಲೇಯರ್ಸ್ ಎಲ್ಲ ಹೇಗೆ ಆಡ್ತಾರೆ ಅಂತ ನೋಡಬೇಕಾಗಿದೆ. ಶಾಕ್ ಕೊಟ್ಟರು ಕೊಟ್ಟರು ಹೇಳಕ್ಕೆ ಬರಲ್ಲ, ಸಖತ್ತಾಗಿ ಆಡಿ. ಸೊ ಮೇಲ್ನೋಟಕ್ಕೆ ರೈಡರ್ಸ್ ವೀಕ್ ಅಂತ ಕಾಣ್ತಾ ಇದೆ ಸದ್ಯಕ್ಕಂತೂ. ಸೊ ಒಂದು ಎಕ್ಸಾಂಪಲ್ ಕೊಡಬೇಕಂದ್ರೆ RCB squad ತಗೊಂಡಾಗೂ ಕೂಡ ಇದೇ ರೀತಿ ಅನುಭವ ಬಂದಿತ್ತು, ಏನೂ ಚೆನ್ನಾಗಿಲ್ಲ ಅಂತ ಎಲ್ಲ ಕೂಡ ರೆಸ್ಪಾನ್ಸ್ ಬಂದಿತ್ತು. ಇವಾಗ ಫೈನಲನ್ನು ತಲುಪಿದ್ದಾರೆ. ಸೊ ಅದೇ ರೀತಿ ಇವಾಗಲೂ ಕೂಡ bengaluru bulls ಕೂಡ ಸ್ಕ್ವಾಡ್ ತಗೊಂಡ್ಮೇಲೆ ರೈಡರ್ಸ್ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗೆಯೇ ವೀಕ್ ಇದ್ದಾರೆ ಅಂತೆಲ್ಲ ಬರ್ತಾ ಇದೆ. ಸೊ ನೋಡೋಣ, ಸೀಸನ್ ಸ್ಟಾರ್ಟ್ ಆಗಲಿ, ಆಮೇಲೆ ಡಿಸೈಡ್ ಮಾಡೋಣ ಹೇಗಿದೆ ತಂಡ ಅಂತ. ಸದ್ಯಕ್ಕಂತೂ ನನ್ನ ಪ್ರಕಾರ ಹೇಳೋದಾದ್ರೆ ವೆಲ್ ಬ್ಯಾಲೆನ್ಸ್ಡ್ ತಂಡನೇ ಅಂತಲೇ ಹೇಳ್ಬೋದು. ಯಾವುದೇ ಬಿಗ್ ನೇಮ್ಸನ್ನು ತಗೊಂಡಿಲ್ಲ ಅಷ್ಟೇನೆ, ಅದನ್ನು ಬಿಟ್ಟರೆ ಚೆನ್ನಾಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಡಿಫೆಂಡರ್ಸ್ ಅಂತಲೂ ಬಲಿಷ್ಠ ಕೋಟೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ದು. ಸೊ ನೋಡೋಣ, ಸೀಸನ್ ಸ್ಟಾರ್ಟ್ ಆದಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಇದಾಗಿತ್ತು ಈ ವಿಡಿಯೋ. ನಿಮ್ಮ ಪ್ರಕಾರ ಹೇಗೆ ಅನಿಸ್ತಾ ಇದೆ, ಸ್ಟ್ರಾಂಗ್ ಇದೆಯಾ ವೀಕ್ ಇದೆಯಾ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you, bye bye.